ನಾಳೆ ಎಫ್ಐಆರ್ ದಾಖಲಾಗುವ ಸಾಧ್ಯತೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕೊಟ್ಟ ತೀರ್ಪಿನ ಸರ್ಟಿಫೈಡ್ ಕಾಪಿ ತಗೊಂಡು ಹೋಗಬೇಕು ದೂರುದಾರರು ಮೈಸೂರು ಲೋಕಾಯುಕ್ತ ಕಚೇರಿಗೆ ವಸಂತ ಕುಮಾರ್ ಸ್ನೇಹಮಯಿ ಕೃಷ್ಣಪರ ವಕೀಲರು ಮಾತಾಡ್ತಿದ್ದಾರೆ ಹೇಳಿ ಸರ್ ಸಮಾಧಾನ ಆಯ್ತಾ ಮಾತಾಡ್ಬೋದಾ ಸರ್ ಆತ್ಮೀಯ ಮಾಧ್ಯಮ ಮಿತ್ರರೇ ಈ ಒಂದು ಆದೇಶದ ಬಗ್ಗೆ ಬೆಳಗ್ಗೆಯಿಂದ ಕಾತುರದಿಂದ ಕಾದಿದ್ದೀರಾ ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಕೂಡ ಅಭಿನಂದಿಸ್ತಾ ನಿನ್ನೆ ದಿನನೂ ಕೂಡ ನಿರಂತರವಾಗಿ ನೀವು ಈ ಮೂಢ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮಗಳಲ್ಲಿ ಬಿತ್ತರಿಸ ಬಿತ್ತರಿಸ ಮಾಧ್ಯಮದ ಸುದ್ದಿಗಳನ್ನು ನಾವೆಲ್ಲ ಗಮನಿಸಿದ್ದೇವೆ ಮೊದಲನೇದಾಗಿ ನಾನು ಹೇಳದಿಷ್ಟೇ ನೆನ್ನೆ ನಡೆದಿರ್ತಕ್ಕಂಥ ರಿಟ್ ಪಿಟಿಷನ್ನ ಹೈಕೋರ್ಟ್ನ ತೀರ್ಪು ಹೇಗೆ ರಾಜ್ಯದ ದೇಶಕ್ಕೆ ಒಂದು ಅಭೂತಪೂರ್ವ ಪೂರ್ವವಾದ ತೀರ್ಪು ಈ ದೇಶದ ಕಾನೂನು ನ್ಯಾಯಾಂಗ ವ್ಯವಸ್ಥೆಗೆ ಗೌರವ ಬರ್ತಕ್ಕಂಥ ಒಂದು ತೀರ್ಪು ನಿನ್ನೆ ನಾವು ಹೈಕೋರ್ಟ್ನಲ್ಲಿ ಕಂಡಿದ್ದೇವೆ ಹಾಗೆಯೇ ಇವತ್ತು ನಮ್ಮ ಜನಪ್ರತಿನಿಧಿಗಳ ನ್ಯಾಯಾಲಯನೂ ಕೂಡ ಒಂದು ಭಾಳ ವಿವೇಚನೆಯನ್ನು ಮಾಡಿ ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಕಳೆದ ವಾರದಿಂದ ಹದಿನೈದು ದಿವಸಗಳಿಂದ ಹಿರಿಯ ವಕೀಲರ ವಾದ ವಿವಾದಗಳನ್ನು ಪರಿಶೀಲನೆ ಮಾಡಿ ಜನಪ್ರತಿನಿಧಿಗಳ ಸ್ಪೆಷಲ್ ಕೋರ್ಟ್ ಇವತ್ತು ಒಂದು ಉತ್ತಮ ಆದೇಶವನ್ನು ಹೊರತಂದಿದೆ ನೆನ್ನೆ ಪಿಟಿಷನ್ ಡಿಸ್ಮಿಸ್ ಆದಂಥ ಸಂದರ್ಭದಲ್ಲಿ ಕೃಷ್ಣ ಅವರ ಪರ ವಕೀಲರಾದ ನಾವು ಆ ಪಿಟಿಷನ್ ಸರ್ಟಿಫಿಕೇಟ್ ಕಾಪಿಯನ್ನು ತೆಗೆದುಕೊಂಡ್ಬಂದು ಖಾಸಗಿ ದೂರಿಗೆ ಇವತ್ತು ಇಯರಿಂಗ್ ಆದೇಶಕ್ಕೆ ಒಂದು ಇಯರಿಂಗ್ ಇತ್ತು ಅಂಥ ಸಂದರ್ಭದಲ್ಲಿ ನಾವು ಆದೇಶದ ಕಾಪಿಯನ್ನು ಕೋರ್ಟ್ ಗಮನಕ್ಕೆ ತಂದು ಅನೇಕ ವಾದ ವಿವಾದಗಳನ್ನು ಮತ್ತೆ ನಾವು ಮೆಲುಕಾಕಿದಂಥ ಸಂದರ್ಭದಲ್ಲಿ ಈಗಾಗಲೇ ಖಾಸಗಿ ದೂರನ್ನು ನಾವು ಸಲ್ಲಿಸಿ ಭಾಳ ದಿವಸ ಆಗಿದೆ ಇವತ್ತೇ ಈ ಒಂದು ಆದೇಶವನ್ನು ಮಾಡಬೇಕು ಅಂತ ಕೋರ್ಟ್ ಗಮನಕ್ಕೆ ಮನವಿಯನ್ನು ಮಾಡಿದಾಗ ಕೋರ್ಟ್ ಇವತ್ತು ಒಂದು ಪ್ರಮುಖವಾದಂಥ ದಿಟ್ಟ ಹೆಜ್ಜೆಯನ್ನು ಇಟ್ಟು ಏನು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಒಂದು ಖಾಸಗಿ ದೂರನ್ನು ನಾವು ಹಾಕಿದ್ದು ಅದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರೇಯರಲ್ಲೂ ಖಾಸಗಿ ದೂರನ್ನ ಪ್ರೇಯರಲ್ಲೂ ಕೂಡ ಭಾಳ ಪರ್ಟಿಕ್ಯುಲರ್ ಆಗಿ ಕೇಳಿದ್ದು ಯಾವುದೇ ಸರ್ಕಾರದ ಸರ್ಕಾರದ ಒಂದು ಸ್ವಾಮ್ಯದಲ್ಲಿ ಇಲ್ಲದೆ ಇರತಕ್ಕಂಥ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿಗೆ ಈ ಒಂದು ತನಿಖೆ ಕೊಡಬೇಕು ಈ ಮೂಡ ಪ್ರಕರಣದಲ್ಲಿ ನಡೆದಿರ್ತಕ್ಕಂಥ ಐದು ಸಾವಿರ ಕೋಟಿಯ ಹಗರಣ ಪಾರದರ್ಶಕವಾಗಿ ಜನರಿಗೆ ಗೊತ್ತಾಗಬೇಕು ಪ್ರಾಮಾಣಿಕ ತನಿಖೆ ಆಗಬೇಕು ಅಂದರೆ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿ ಆದಂಥ ಸಿ ಬಿ ಐ ಎನ್ ಐ ಈ ಥರದ ಒಂದು ದೊಡ್ಡ ಸಂಸ್ಥೆಗೆ ತನಿಖೆಗೆ ಕೊಡಬೇಕು ಅಂತ ನಾವು ಕೇಳಿದಂಥ ಸಂದರ್ಭದಲ್ಲಿ ಇವತ್ತು ಮಾನ್ಯ ನ್ಯಾಯಾಲಯ ನಮ್ಮ ಪ್ರೇಯರನ್ನು ಮನ್ನಿಸಿ ನಮ್ಮ ಕಾಸ್ ಖಾಸಗಿ ದೂರನ್ನು ಅಡ್ಮಿಟ್ ಮಾಡಿಕೊಂಡು ಇವತ್ತು ರಾಜ್ಯದ ಲೋಕಾಯುಕ್ತ ಸಂಸ್ಥೆ ಇನ್ವೆಸ್ಟಿಗೇಷನನ್ನು ಮಾಡಿ ರಾಜ್ಯದ ಲೋಕಾಯುಕ್ತ ಸಂಸ್ಥೆ ಮೈಸೂರಿನ ಡಿವಿಷನ್ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಗಾಧತೆಯ ಬಗ್ಗೆ ಈ ಪ್ರಾಮಾಣಿಕ ತನಿಖೆಯನ್ನು ಮಾಡಿ ಕಳೆದ ಮೂರು ಮುಂದಿನ ಮೂರು ತಿಂಗಳ ಒಳಗಡೆ ಒಂದು ರಿಪೋರ್ಟನ್ನು ನ್ಯಾಯಾಲಯಕ್ಕೆ ಕೊಡಬೇಕು ಎಂಬತಕ್ಕಂಥ ಆದೇಶವನ್ನು ಈ ಖಾಸಗಿ ದೂರಿನಲ್ಲಿ ಮಾನ್ಯ ನ್ಯಾಯಾಲಯ ಮಾಡಿದೆ ಈ ನ್ಯಾಯಾಲಯದ ತೀರ್ಪನ್ನು ನಾನು ವೈಯಕ್ತಿಕವಾಗಿ ಗೌರವಿಸ್ತಾ ಒಂದು ಖಾಸಗಿ ದೂರ ಆದೇಶದ ಪ್ರಕಾರ ಯಾವುದೇ ಒಂದು ತನಿಖೆ ಮಾಡಬೇಕು ಅಂತ ಸಂದರ್ಭದಲ್ಲಿ ಎಫ್ಐಆರ್ ಅನ್ನ ಮಾಡ್ಕೋಬೇಕಾಗ್ತದೆ ಹಾಗಾಗಿ ಮಾನ್ಯ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದೆ ಈ ಒಂದು ಮೂಢ ಹಗರಣಕ್ಕೆ ಸಂಬಂಧಪಟ್ಟಂತೆ ಜುರಿಸ್ಟಿಕ್ಷನ್ ಪೊಲೀಸ್ ಸ್ಟೇಷನ್ ಅವರು ಮೈಸೂರು ಡಿವಿಷನ್ನ ಲೋಕಾಯುಕ್ತ ಸಂಸ್ಥೆಯವರು ಇದರನ್ನ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ಅನ್ನು ರಿಜಿಸ್ಟರ್ ಮಾಡ್ಕೊಂಡು ಪ್ರಾಮಾಣಿಕ ತನಿಖೆಯನ್ನು ಮಾಡಿ ಮುಂದಿನ ಮೂರು ತಿಂಗಳೊಳಗಡೆ ಒಂದು ರಿಪೋರ್ಟ್ ಅನ್ನ ನ್ಯಾಯಾಲಯಕ್ಕೆ ಕೊಡಬೇಕು ಆದೇಶದಲ್ಲಿ ಮಾಡ್ತಾ ಆದೇಶ ಬಂದ ಬಳಿಕ ಎಂಬದಲ್ಲಿ ಸಿಬಿಐಗೆ ಇದನ್ನ ತನಿಖೆಗೆ ಕೊಡಬೇಕು ಅಥವಾ ಸ್ವತಂತ್ರ ತನಿಖಾ ಸಂಸ್ಥೆಗೆ ಕೊಡಬೇಕು ಅಂತೇಳಿ ಇವತ್ತು ಲೋಕಾಯುಕ್ತ ಆದೇಶ ಆಗಿದೆ ನಿಮ್ಮ ಹೋರಾಟ ಏನಾದರೂ ಮತ್ತೆ ಕಾನೂನಾತ್ಮಕವಾಗಿ ಹೈಕೋರ್ಟ್ನಲ್ಲಿ ನಲ್ಲಿ ಮುಂದುವರಿಯುವಂತ ಸಾಧ್ಯತೆಗಳಿದೆಯಾ ಹೌದು ನಮ್ಮ ಒಂದು ಪ್ರಾರ್ಥನೆ ನ್ಯಾಯಾಲಯದಲ್ಲಿ ಮತ್ತೆ ನಮ್ಮ ಅಭಿಪ್ರಾಯನೂ ಕೂಡ ಇದು ಪ್ರಾಮಾಣಿಕ ತನಿಖೆ ಆಗಬೇಕು ರಾಜ್ಯದ ಮುಖ್ಯಮಂತ್ರಿ ಮತ್ತೆ ರಾಜ್ಯ ಸರ್ಕಾರದ ಯಾವುದೇ ಅಂಗ ಸಂಸ್ಥೆಯಲ್ಲಿ ಪ್ರಾಮಾಣಿಕ ತನಿಖೆ ಆಗೋದಿಲ್ಲ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿ ಕೊಡಬೇಕು ಅನ್ನೋದು ಇವತ್ತು ಕೂಡ ನಮ್ಮ ನಿಲುವಾಗಿದೆ ನ್ಯಾಯಾಲಯ ತೀರ್ಪನ್ನು ನಾವು ಗೌರವಿಸ್ತೇವೆ ಇವತ್ತು ನ್ಯಾಯಾಲಯ ಲೋಕಾಯುಕ್ತಕ್ಕೆ ತನಿಖೆಗೆ ಅವಕಾಶವನ್ನು ಮಾಡಿಕೊಟ್ಟಿದೆ ಆ ತೀರ್ಪನ್ನು ನಾವೆಲ್ಲರೂ ಗೌರವಿಸ್ತೇವೆ ಇವತ್ತು ನಾವು ಲೋಕಾಯುಕ್ತ ತನಿಖೆಯ ಮೇಲೂ ನಮಗೆ ಗೌರವ ಇದೆ ರಾಜ್ಯದ ಮುಖ್ಯಮಂತ್ರಿಗಳು ನೈತಿಕ ಹೊತ್ತು ರಾಜೀನಾಮೆಯನ್ನು ಕೊಟ್ಟು ಈ ಸಂದರ್ಭದಲ್ಲಿ ಲೋಕಾಯುಕ್ತ ತನಿಖೆ ಮಾಡಿಸಿದ್ದೇ ಆದ್ರೆ ಪ್ರಾಮಾಣಿಕ ತನಿಖೆ ಹೊರಬರ್ತದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ರಾಜ್ಯದ ಮುಖ್ಯಮಂತ್ರಿಗಳು ತಮ್ಮ ಸ್ಥಾನದಲ್ಲಿ ಮುಂದುವರೆದು ತನಿಖೆ ನಡೆದರೆ ಯಾವುದೇ ಪ್ರಾಮಾಣಿಕ ಒಂದು ರಿಪೋರ್ಟನ್ನು ಪೊಲೀಸರು ಕೊಡೋಕ್ಕಾಗೋದಿಲ್ಲ ಮುಖ್ಯಮಂತ್ರಿಗಳು ರಿಸೈನ್ ಮಾಡಿ ಒಂದು ಲೋಕಾಯುಕ್ತ ಸಂಸ್ಥೆ ತನಿಖೆ ಮಾಡಿದ್ದಾದರೆ ಪ್ರಾಮಾಣಿಕವಾದಂಥ ತನಿಖೆ ಆಗ್ತದೆ ಗುಣಮಟ್ಟದ ರಿಪೋರ್ಟನ್ನು ಕೋಟಿ ಕೊಡ್ಬೋದು ಅಂತ ಹೇಳ್ತೀನಿ ಇನ್ನು ಮುಂದೆನೂ ಕೂಡ ನಾವು ನಮ್ಮ ಸ್ನೇಹಿ ಕೃಷ್ಣ ಪರವಾಗಿ ಹೈಕೋರ್ಟಲ್ಲಿ ನಾವು ಮುಂದಿನ ದಿನಗಳಲ್ಲಿ ಇಂಡಿಪೆಂಡೆಂಟ್ ಏಜೆನ್ಸಿಗೆ ಸಿ ಬಿ ಐಗಾಗಲಿ ಮತ್ತೊಂದು ಒಂದು ಸಮಿತಿ ತನಿಖಾ ಸಂಸ್ಥೆಗೆ ಕೊಡಬೇಕು ಎಂಬಕ್ಕಂಥದ್ದನ್ನು ನಾವು ಮುಂದಿನ ದಿನಗಳಲ್ಲಿ ನ್ಯಾಯಾಲಯದಲ್ಲಿ ದಾವೆ ಹೂಡೋರಿದ್ದೀವಿ ಹೀಗಾಗಿ ಇವತ್ತು ಕೊಟ್ಟಿರ್ತಕ್ಕಂಥ ತೀರ್ಪನ್ನು ನಾವು ಗೌರವಿಸ್ತಾ ಇದ್ದೀವಿ ರಾಜಕೀಯವಾಗಿಯೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದು ಒಂದು ಸೆಟ್ ಬ್ಯಾಕ್ ಆಗಿರ್ತಕ್ಕಂಥದ್ದು ನಿನ್ನೆಯ ತೀರ್ಪು ಉಚ್ಚ ನ್ಯಾಯಾಲಯದ ತೀರ್ಪು ಮತ್ತು ಇವತ್ತಿನ ಒಂದು ಜನಪ್ರತಿನಿಧಿ ನ್ಯಾಯ ತೀರ್ಪು ಇಡೀ ದೇಶ ರಾಜ್ಯದ ಜನತೆಗೆ ನ್ಯಾಯಾಂಗ ವ್ಯವಸ್ಥೆ ಮೇಲೆ ನ್ಯಾಯಾಂಗ ಇಲಾಖೆ ಮೇಲೆ ಒಂದು ಗೌರವ ಬರ್ತಕ್ಕಂಥ ತೀರ್ಪು ನನ್ನ ಅಭಿಪ್ರಾಯ ಆಗಿರ್ತಾರೆ ಅವಕಾಶ ಇದೆಯಾ ಅಥವಾ ಅಧಿಕಾರ ಇದೆಯಾ ಲೋಕಾಯುಕ್ತಕ್ಕೆ ಸರ್ ಈಗ ಯಾವುದೇ ಒಬ್ಬ ವ್ಯಕ್ತಿ ಮೇಲೆ ಆಪಾದನೆ ಬಂದಂತ ಸಂದರ್ಭದಲ್ಲಿ ಅವ್ರ ಮೇಲೆ ಒಂದು ಎಫ್ಐಆರ್ ಅನ್ನ ಮಾಡ್ಕೊಂಡಂತ ಸಂದರ್ಭದಲ್ಲಿ ಆ ಸಮ ಲೋಕಾಯುಕ್ತ ಸಂಸ್ಥೆಯ ಒಂದು ಇನ್ವೆಸ್ಟಿಗೇಷನ್ ಆಫೀಸರು ಅವ್ರನ್ನ ಇನ್ವೆಸ್ಟಿಗೇಷನ್ಗೆ ಕರೀತಾರೆ ಆ ಸಂದರ್ಭದಲ್ಲಿ ಪ್ರೇಮಾಪೇಸಿ ಮೇಲ್ನೋಟಕ್ಕೆ ಕಂದನ್ ಕಂದನ್ ಕಂಡಂಥ ಸಂದರ್ಭದಲ್ಲಿ ಅವರು ಅವ್ರನ್ನ ಅರೆಸ್ಟ್ ಮಾಡಿ ತನಿಖೆ ಮಾಡೋ ಅಂಥದ್ದು ಇರ್ತದೆ ಹಾಗಾಗಿ ಅದಕ್ಕೆ ನಾನು ಹೇಳಿದೆ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಟ್ಟು ತನಿಖೆಯಲ್ಲಿ ಪಾಲ್ಗೊಂಡ್ರೆ ಭಾಳ ಒಂದು ಉತ್ತಮ ಅಂತಕ್ಕಂಥದ್ದು ಅವಾಗ ಪ್ರಾಮಾಣಿಕ ತನಿಖೆ ನಡೀತದೆ ಈಗ ಮಾನ್ಯ ಮುಖ್ಯಮಂತ್ರಿ ಅಂಡರ್ಲಿ ಕೆಲಸ ಮಾಡೋಂಥ ಇವೆಲ್ಲ ಸಂಸ್ಥೆಗಳು ಮಾನ್ಯ ಮುಖ್ಯಮಂತ್ರಿಗಳ ಕ್ಯಾಬಿನೆಟ್ ಸಚಿವರ ಒಂದು ಅಂಕುಶದ ಮೇಲೆ ನಡೀತಕ್ಕಂಥ ಸಂಸ್ಥೆಗಳಾಗಿರ್ತವೆ ಹಾಗಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಸಲ್ಲಿಸಿ ಸಂಪೂರ್ಣ ತನಿಖೆಗೆ ಸಹಕಾರ ಕೊಟ್ಟಂತರ ಅವರು ನಿರಪರಾಧಿ ಆದಮೇಲೆ ಮತ್ತೆ ಮುಖ್ಯಮಂತ್ರಿ ಆಗ್ಬೋದು ಇವತ್ತು ಕೋರ್ಟ್ ಹೇಳಿರ್ತಕ್ಕಂಥದ್ದು ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಮಾಡಿ ಅಂತಕ್ಕಂಥದ್ದಲ್ಲಿ ಎಲ್ಲೂ ಉಲ್ಲೇಖ ಮಾಡಿಲ್ಲ ಈ ಒಂದು ಪ್ರಕರಣದಲ್ಲಿ ಪ್ರೇಮಾಭೇಸಿ ದೊಡ್ಡ ಹಗರಣ ನಡೆದಿರ್ತಕ್ಕಂಥದ್ದು ದಾಖಲಾತಿಗಳೇ ಕಂಡು ಬರ್ತಾ ಇದೆ ಹಾಗಾಗಿ ಎಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿದಂಥ ಉಚ್ಚ ನ್ಯಾಯಾಲಯ ಇರಬಹುದು ಜನಪ್ರತಿನಿಧಿ ಒಂದು ಪ್ರಾಮಾಣಿಕ ತನಿಖೆಯನ್ನು ಇದರಲ್ಲಿ ಮಾಡಿ ಒಂದು ರಿಪೋರ್ಟ್ ಅನ್ನು ಕೊಡಿ ಅಂತಕ್ಕಂಥದ್ದು ನೀವೇ ಇನ್ವೆಸ್ಟಿಗೇಷನ್ ಅನ್ನು ಮಾಡಿ ಅಂತಕ್ಕಂಥ ಮಾತನ್ನ ಹೇಳಿದೆ ಹಾಗಾಗಿ ಈ ಎಲ್ಲ ವಿಚಾರಗಳ ದೃಷ್ಟಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಇನ್ವೆಸ್ಟಿಗೇಷನ್ಗೆ ಸಂಪೂರ್ಣ ಸಹಕಾರ ಕೊಡ್ತಾರೆ ಒಂದು ಒಳ್ಳೆಯ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಕೋರ್ಟ್ಗೆ ಬರ್ತದಂತೇಳಿ ಅಚಲವಾದ ಬಂಧನ ಮಾಡ್ತಕ್ಕಂಥ ಅಧಿಕಾರ ಯಾವುದೇ ಒಬ್ಬ ವ್ಯಕ್ತಿಗೆ ಎಫ್ಐಆರ್ ಆದಂಥ ಸಂದರ್ಭದಲ್ಲಿ ಆ ಒಂದು ಪರಿಸ್ಥಿತಿಯನ್ನು ನೋಡಿ ಬಂಧಿಸಿ ಇನ್ವೆಸ್ಟಿಗೇಷನ್ ಮಾಡೋ ಸಂದರ್ಭ ಸರ್ ಈಗ ಕೋರ್ಟು ರೆಫರ್ ಮಾಡಿದೆ ಈಗ ಇನ್ವೆಸ್ಟಿಗೇಷನ್ ಆಫೀಸರು ಆರ್ ಮಾಡಿಕೊಂಡು ಅವ್ರ ಮುಂದಿನ ನಡೆ ಏನು ಅನ್ನೋದು ನಾವು ನೋಡ್ಬೇಕೀಗ ಅವ್ರು ಬಂಧಿಸಿ ಇನ್ವೆಸ್ಟಿಗೇಷನ್ ಮಾಡೋ ಸಂದರ್ಭ ಇದ್ರು ಮಾಡಬೇಕಾಗ್ತದೆ ಇದು ಈ ಕಾನೂನು ಜನಸಾಮಾನ್ಯರಿಗೂ ಒಂದೇ ಸರ್ ವರದಿ ಸಲ್ಲಿಸಬೇಕು ಅಂದ್ರೆ ಏನು ವರದಿ ಈಗ ಒಬ್ಬ ವ್ಯಕ್ತಿ ಮೇಲೆ ಆಪಾದನೆ ಬಂದಿದೆ ಅಂದ ಮೇಲೆ ಅವ್ರ ಮೇಲೆ ಒಂದು ಆರ್ ರಿಜಿಸ್ಟರ್ ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಬೇಕಾಗ್ತದೆ ಆ ಇನ್ವೆಸ್ಟಿಗೇಷನ್ ಸಂದರ್ಭದಲ್ಲಿ ಅವರೆಲ್ಲಾದರೂ ತಲೆ ಆಚೆ ಹೋಗ್ಬೋದು ಇನ್ವೆಸ್ಟಿಗೇಷನ್ ಕೋಪ್ರೇಟ್ ಮಾಡದೇ ಇರಬಹುದು ಆ ಕಾರಣಕ್ಕೆ ಅವ್ರನ್ನ ಅರೆಸ್ಟ್ ಮಾಡಬಹುದು ಹಾಗಾಗಿ ಯಾವ ಸಂದರ್ಭದಲ್ಲಿ ಯಾವ ಗಳಿಗೆನಲ್ಲಿ ಏನು ಬೇಕಾದರೂ ಆಗ್ಬೋದು ಈ ಎಲ್ಲ ಕಾರಣದಿಂದ ಲೋಕಾಯುಕ್ತ ತನಿಖೆ ಸರ್ ಲೋಕಾಯುಕ್ತ ತನಿಖೆ ಮೇಲೆ ಅಚಲವಾದ ವಿಶ್ವಾಸ ನಮಗಿದೆ ಬಟ್ ರಾಜ್ಯದ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನ ಕೊಟ್ರೆ ಮಾತ್ರ ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನ ಕೊಟ್ಟು ತನಿಖೆಗೆ ಸಹಕಾರ ನೀಡಿದಾಗ ಒಂದು ಗುಣಮಟ್ಟದ ರಿಪೋರ್ಟ್ ಅನ್ನ ಕೋರ್ಟಿ ಕೊಡಕ್ಕೆ ಸಾಧ್ಯ ಅವರು ಅಧಿಕಾರದಲ್ಲಿದ್ದು ತನಿಖೆ ಪಾಲ್ಗೊಳ್ತೀನಿ ಅಂದ್ರೆ ಒಂದು ಪಾರದರ್ಶಕವಾದ ಒಂದು ರಿಪೋರ್ಟ್ ಬರೋದಿಲ್ಲ ತನಿಖೆ ಆಗೋದಿಲ್ಲ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟು ನಂತರ ಅವರು ಈ ಒಂದು ತನಿಖೆಗೆ ಎದುರಿಸಬೇಕು ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್